ಪಟ್ಟಣದ ಆಟೋ ನಗರದಲ್ಲಿನ ಶ್ರೀ ಬಸವೇಶ್ವರ ಇಂಡಸ್ಟ್ರೀಸ್ ಆವರಣದಲ್ಲಿ ಭಾರತೀಯ ಹತ್ತಿ ನಿಗಮ ನಿಯಮಿತ ಹುಬ್ಬಳ್ಳಿ ಶಾಖೆ ವತಿಯಿಂದ ಪ್ರಾರಂಭಿಸಲಾದ ಹತ್ತಿ ಖರೀದಿ ಕೇಂದ್ರವನ್ನು ಶಾಸಕ ಹಂಪಯ್ಯ ನಾಯಕ್ ರೈತರ ಹತ್ತಿ ತುಂಬಿದ ಟ್ರ್ಯಾಕ್ಟರ್ಗೆ ಪೂಜೆ ಸಲ್ಲಿಸುವ ಮೂಲಕ ಹತ್ತಿ ಖರೀದಿಗೆ ಚಾಲನೆ ನೀಡಿ ಮಾತನಾಡಿದರು. ಹತ್ತಿಯನ್ನು ಬೆಳೆದ ರೈತರು ಅತಿವೃಷ್ಟಿಯಿಂದಾಗಿ ಹತ್ತಿ ಬೆಳೆಯಿಂದ ತೀವ್ರ ಬೆಳೆ ಹಾನಿಯಾಗಿದ್ದು, ಈ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ರೈತರ ಹತ್ತಿಗೆ ಉತ್ತಮ ಮಾರುಕಟ್ಟೆ ಬೆಲೆ ದೊರೆಯದೆ ನಷ್ಟ ಅನುಭವಿಸುತ್ತಿರುವುದರಿಂದ ರೈತರ ಅನುಕೂಲಕ್ಕಾಗಿ ಸಚಿವ ಎನ್ಎಸ್ ಬೋಸರಾಜು ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವ ಮೂಲಕ ಹತ್ತಿ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ತಾಲೂಕಿನಲ್ಲಿ 30,000 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಹತ್ತಿಯನ್ನು ಬೆಳೆದಿದ್ದು, 3,140 ರೈತರು ಇದುವರೆಗೆ ಹತ್ತಿ ಮಾರುವುದಕ್ಕೆ ನೋಂದಣಿ ಮಾಡಿಕೊಂಡಿದ್ದಾರೆ. ತಾಲೂಕಿನಲ್ಲಿ ಅಧಿಕಾರಿಗಳು ಹೆಚ್ಚಿನ ಪ್ರಚಾರವನ್ನು ನೀಡುವ ಮೂಲಕ ನಿಗದಿತ ಸಮಯದಲ್ಲಿ ಇನ್ನೂ ಹೆಚ್ಚು ರೈತರು ನೋಂದಣಿ ಮಾಡಿಕೊಳ್ಳುವಂತೆ ಮಾಡಬೇಕು ಹಾಗೂ ರೈತರಿಂದ ಹತ್ತಿ ಖರೀದಿ ನಡೆದ 3 ದಿನಗಳ ಒಳಗಾಗಿ ರೈತರ ಖಾತೆಗೆ ಹಣವನ್ನು ಜಮಾ ಮಾಡುವುದಕ್ಕೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಸಂಭವಿಸಿದ ಬೆಳೆ ಹಾನಿ ಕುರಿತು ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ವತಿಯಿಂದ ಬೆಳೆ ಹಾನಿ ಕುರಿತು ಸರ್ವೆ ಕಾರ್ಯ ನಡೆಯುತ್ತಿದ್ದು, ಕೆಲವು ತಾಂತ್ರಿಕ ಅಡಚಣೆಗಳಿಂದ ರೈತರಿಗೆ ಬೆಳೆ ಹಾನಿ ಪರಿಹಾರ ಹಾಕುವಲ್ಲಿ ತಡವಾಗುತ್ತಾ ಇದ್ದು, ಆದಷ್ಟು ಬೇಗನೆ ಸರ್ಕಾರದಿಂದ ರೈತರ ಖಾತೆಗೆ ಬೆಳೆ ಹಾನಿ ಪರಿಹಾರ ಹಾಕುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವೇನಪ್ಪ ಅಂತಂದರೆ ಖರೀದಿ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದು ಆದಷ್ಟು ಮಟ್ಟಿಗೆ ನಮ್ಮ ರೈತರು ಕಳಪೆ ಮಾಲು ತರಲಾರ್ದ ಮನೆಯಲ್ಲೇ ಸ್ವಚ್ಛ ಮಾಡ್ಕೊಂಡು ಚಾಟಿಗೆ ಇಟ್ಕೊಂಡು ತೊಯ್ಲಾರ್ದಂಗೆ ತೋರಿಸಲಾರ್ದಂಗೆ ಆ ಮಾಲು ತಂದರೆ ತಾವು ಓಪನ್ ಮಾರ್ಕೆಟಿಗೆ ಮತ್ತು CC ಅವರು ಖರೀದಿ ಮಾಡಿರೋದಕ್ಕೆ 100-200 ರೂಪಾಯಿ ಹೆಚ್ಚು ಕಮ್ಮಿ ಲಾಭ ನಮಗೆ ಸಿಗುತ್ತದೆ ಅಂತಕ್ಕಂಥ ಮಾತು ಹೇಳ್ತೇನೆ. ಮತ್ತು ಅದ್ರ ಜೊತೆಗೆ ಇವತ್ತೇನಪ್ಪ ಅಂದ್ರೆ ಪೇಮೆಂಟ್ ಎಷ್ಟು ದಿವಸ ಕೊಡ್ತಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತದೆ. ಅವರು ಪೇಮೆಂಟು ನೀವು ಖರೀದಿ ಆದ ತಕ್ಷಣ ಒಂದು ದಿವಸ, 2 ದಿವಸ, ಮೂರನೇ ದಿವಸಕ್ಕೆ ಪೇಮೆಂಟ್ ಮಾಡಲೇಬೇಕು. ಅವ್ರಿಗೆ 3 ದಿವಸ ಟೈಮ್, 1, 2, 3, ಮೂರಕ್ಕೆ ಏನಪ್ಪ ಅಂತಂದರೆ ಆ ಮೂರನೇ ದಿವಸ ಅವರು ಮಾಡಿದಂಥ ಮಾಲಿಗೆ ಅವರು ಏನಪ್ಪ ಅಂತಂದರೆ ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಎಲ್ಲ ರೈತರಿಗೆ ನಾನು ತಿಳಿ ಹೇಳ್ತೀನಿ. ಮತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹಗಲು ರಾತ್ರಿ ಮಳೆ ಇದರಲ್ಲಿ ಇವತ್ತು ಹತ್ತಿ ಇಡಲಾರ್ದ ಜಾಗ ಸಿಗಲಾರ್ದ ಇವತ್ತೇನಪ್ಪ ಅಂದರೆ ರೋಡುಗಳಲ್ಲಿ ಕೆಳಗೆ ಬರ್ಕಗಳು ಹಾಕಿ ನೆಟ್ಟು ಹಾಕಿ ಮ್ಯಾಗ ಬರ್ಕಗಳು ಹೊಸ್ತಕ್ಕಂಥ ಕೆಲಸ ಮಾಡಿ ಭಾಳ ಬವಣೆ ಪಟ್ಟಿದ್ದಾರೆ ನಮ್ಮ ರೈತರು. ಆ ಒಂದು ಇದಕ್ಕೆ ಇವತ್ತು CC ಅವರು ಇವತ್ತು ಈ ಒಂದು ಇಂಥ ಒಂದು ಕೇಂದ್ರ ಮಾನ್ವಿ ತಾಲೂಕಿನ ಪ್ರಪ್ರಥಮವಾಗಿ ರಾಜ್ಯದಲ್ಲೇ ಪ್ರಥಮ ಇದೆ.
ಮಾಡಿದ್ದಾರೆ ಎಂಬುದಕ್ಕೆ ನಾನು ಇವತ್ತು ಯಾ CC ಕೇಂದ್ರದ ಮತ್ತು ಈ ಸರ್ಕಾರಕ್ಕೆ ನಾನು ರೈತರ ಪರವಾಗಿ, ನಿಮ್ಮ ಪರವಾಗಿ ಧನ್ಯವಾದಗಳು ಹೇಳ್ತೀನಿ ಅಂತಕ್ಕಂಥ ಮಾತಾಡ್ತೇವೆ. ಹೀಗಾಗಿ ಯಾವುದೇ ಅಡ್ಡಿ ಆತಂಕಗಳು ಬಂದರೆ ನಮಗೆ ತಿಳಿಸ್ಬೇಕು ರೈತರು ತಾವು. ನನಗಾಗಲಿ, ತಹಸೀಲ್ದಾರ್ಗಾಗಲಿ, ಇವತ್ತು ಏನಪ್ಪ ಅಂತಂದರೆ ಅಗ್ರಿಕಲ್ಚರ್ ಆಫೀಸರ್ ಬಂದಿಲ್ಲ ಹೇಳಿ ತಿಳಿಸ್ಬೇಕು. ಅದು ತಿಳಿಸಿ ನಿಮಗೆ ಏನಪ್ಪ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಅಗ್ರಿಕಲ್ಚರ್ ಆಫೀಸರ್ ಆಗಲಿ, ತಹಸೀಲ್ದಾರ್ ಆಗಲಿ, ಇಲ್ಲ ಶಾಸಕರಾಗಲಿ, ಯಾರನ್ನೊಬ್ಬರು ತಮಗೆ ಆಗ್ತಕ್ಕಂಥ ಅನ್ಯಾಯ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭ ತಮ್ಮೆಲ್ಲರಿಗೆ ಹೇಳ್ತೀವಿ. ಹೀಗಾಗಿ ಇಂಥ ಒಂದು ಕೇಂದ್ರ ಇವತ್ತು ಇಲ್ಲಿ ಓಪನ್ ಆಗಿದ್ದಕ್ಕಾಗಿ ಇವತ್ತು ಎಲ್ಲರಿಗೂ ಭಾಳ ಖುಷಿ ಆಗಿದೆ ಅಂತಕ್ಕಂಥ ಮಾತುಗಳು ಹೇಳ್ತೀವಿ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮಾಲು ಸ್ವಚ್ಛವಾಗಿರ್ತಕ್ಕಂಥ ಸ್ವಚ್ಛತೆ ಆದಂಥ ನಮ್ಮ ಮಾಲು ಇವತ್ತು ಇಲ್ಲಿಗೆ ಬಂದು ಬಿದ್ದು ನಮ್ಮ ಕೈಗೆ ದುಡ್ಡು ಸಾಗ್ತಕ್ಕಂಥ ಕೆಲಸ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಭೀಮರಾಯ ರಾಮಸಮುದ್ರ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ರಂಗನಾಥ್, ಭಾರತೀಯ ಹತ್ತಿ ನಿಗಮ ನಿಯಮಿತ ಹುಬ್ಬಳ್ಳಿ ಶಾಖೆಯ ಸಿಬ್ಬಂದಿಗಳಾದ ಎಕೆ ಶರ್ಮಾ ಹಾಗೂ ಅಜಯ್, ಶೈಲಜಾ ಕಾಟನ್ ಇಂಡಸ್ಟ್ರೀಸ್ ಮಾಲೀಕರಾದ ಸಿದ್ದಪ್ಪಗೌಡ ಆಲ್ದಾಳ್, ಮುಖಂಡರಾದ ರಜಾಕ್ ಸಾಬ್, ರಾಜಾ ಸುಭಾಷ್ ಚಂದ್ರ ನಾಯಕ್ ಸೇರಿದಂತೆ ರೈತರು ಸೇರಿದಂತೆ ಇನ್ನಿತರರು ಇದ್ದರು.